ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ಕೆಸಿಸಿ ಬ್ಯಾಂಕಿನ ನೂರ ಒಂಬತ್ತನೇ ಸಂಸ್ಥಾಪನೆ ದಿನಾಚರಣೆಯನ್ನು ಧಾರವಾಡದ ಮುಖ್ಯ ಕಚೇರಿಯಲ್ಲಿ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಬ್ಯಾಂಕಿನ ಸಂಸ್ಥಾಪಕರಾದ ದಿವಾನ್ ಬಹದ್ದೂರ್ ಶಾಂತವೀರಪ್ಪ ಮೆಣಸಿನಕಾಯಿ ಹಾಗೂ ರಾವ್ ಬಹದ್ದೂರ್ ರುದ್ರಗೌಡ ಅರಟಾಳ್ ಅವರ ಭಾವಚಿತ್ರಗಳಿಗೆ ಹಾರ ಹಾಕಿ ಪೂಜೆ ಸಲ್ಲಿಸುವುದರೊಂದಿಗೆ ಅವರಿಗೆ ಗೌರವ ನಮನ ಸಲ್ಲಿಸಲಾಯಿತು. ಬ್ಯಾಂಕಿನ ಪ್ರಧಾನ ವ್ಯವಸ್ಥಾಪಕರಾದ ಎಸ್ ವಿ ಹೋಗಾರ್ ಅವರು ಮಾತನಾಡಿ, ಇಪ್ಪತ್ತ್ಮೂರು ಹನ್ನೊಂದು ತೊಂಬತ್ತಾರರಂದು ದಿವಂಗತ ದಿವಾನ್ ಬಹದ್ದೂರ್ ಶಾಂತವೀರಪ್ಪ ಮೆಣಸಿನಕಾಯಿ ಹಾಗೂ ದಿವಂಗತ ರಾವ್ ಬಹದ್ದೂರ್ ರುದ್ರಗೌಡ ಅರಟಾಳ್ ಅವರು ಸಹಕಾರ ತತ್ವದಡಿ ಸ್ಥಾಪಿಸಿದರು. ಕೇವಲ ಮೂವತ್ತು ಸಾವಿರ ರೂಪಾಯಿ ದುಡಿಯುವ ಬಂಡವಾಳದೊಂದಿಗೆ ಪ್ರಾರಂಭವಾದ ಬ್ಯಾಂಕು ಈಗ ಹೆಮ್ಮರವಾಗಿ ಬೆಳೆದು ನಿಂತಿದೆ ಎಂದರು. ಅವರು ಮುಂದುವರೆದು, ತಮ್ಮ ಬ್ಯಾಂಕು ರೈತರಿಗೆ ಬೆಳೆ ಸಾಲ, ವೇತನದಾರರಿಗೆ, ವ್ಯಾಪಾರಸ್ಥರಿಗೆ ಮತ್ತು ವೃತ್ತಿಪರರಿಗೆ ಹಾಗೂ ಸ್ವಸಹಾಯ ಗುಂಪುಗಳಿಗೆ ಕೃಷಿಯೇತರ ಸಾಲವನ್ನು ನೀಡುವುದರಲ್ಲಿ ದಾಖಲೆಯನ್ನು ಮಾಡಿದೆ ಎಂದರು. ಅಲ್ಲದೆ ಶಾಖೆಗಳಲ್ಲಿ ಪ್ರತಿ ತಿಂಗಳು ಹೊಸ ಬೆಳಕು ಕಾರ್ಯಕ್ರಮದ ಮೂಲಕ ಠೇವಣಿ ಸಂಗ್ರಹ ಮಾಡುತ್ತಿದ್ದು, ಠೇವಣಿ ಸಂಗ್ರಹ ಮಾಡುವುದರಲ್ಲಿಯೂ ಕೂಡ ದಾಖಲೆ ಮಾಡಲಾಗಿದೆ ಎಂದರು. ನಂತರ ಶ್ರೀಮತಿ S R Murgod, Shrimati T J Syed, Shrimati Parvathi Govindanavar, Maharaja Gowda Patil ಮಾತನಾಡಿ ಕೆಸಿಸಿ ಬ್ಯಾಂಕು ನಡೆದು ಬಂದ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ಪ್ರಾರಂಭದಲ್ಲಿ ಶ್ರೀ ಈಶ್ವರ್ ಮಾದರ್ ಅವರು ಅಧಿಕಾರಿಗಳಿಗೆ, ಸಿಬ್ಬಂದಿ ವರ್ಗ ಹಾಗೂ ಎಲ್ಲರಿಗೂ ಸ್ವಾಗತ ಕೋರಿದರು ಹಾಗೂ ಕಾರ್ಯಕ್ರಮದ ಕೊನೆಯಲ್ಲಿ ವಂದನಾರ್ಪಣೆ ಮಾಡಿದರು. ಕಾರ್ಯಕ್ರಮದ ನಂತರ ಕೆಸಿಸಿ ಬ್ಯಾಂಕಿನ ಪ್ರಧಾನ ವ್ಯವಸ್ಥಾಪಕರಾದ ಎಸ್ ವಿ ಹೂಗಾರ್ ಅವರು ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿ, ಬ್ಯಾಂಕು ನಡೆದ ಬಂದ ದಾರಿ ಹಾಗೂ ಬ್ಯಾಂಕಿನಿಂದ ನೀಡಲಾಗುತ್ತಿರುವ ಸೇವಾ ಸೌಲಭ್ಯಗಳ ಬಗ್ಗೆ ಹಾಗೂ ಮುಂದೆ ಹಾಕಿಕೊಂಡಿರುವ ಯೋಜನೆಗಳ ಬಗ್ಗೆ ವಿವರವಾಗಿ ತಿಳಿಸಿದರು.
ಕೆಸಿಸಿ ಬ್ಯಾಂಕಿಗೆ, ಕೆಸಿಸಿ ಬ್ಯಾಂಕಿಗೆ, ಸಂಸ್ಥಾಪಕರಿಗೆ.
ಸ್ವಲ್ಪ ಸ್ವಲ್ಪ.
ಮಾತಾಡು ಮಾತಾಡು ಲಿಂಗವೇ, ನೀನು ಮಾತಾಡಬೇಕಯ್ಯ ಲಿಂಗವೇ, ಮಾತಾಡದಿದ್ದರೆ ನಾ ತಾಳಲಾರೆ, ಮಾತಾಡು ಕಾಶಿಯ ಲಿಂಗವೇ, ಮಾತಾಡು ಕಾಶಿಯ ಲಿಂಗವೇ, ಅಡವಿ ಅರಣ್ಯದ ಲಿಂಗವೇ, ಅಲ್ಲಿ ಎಣ್ಣೆ ಮಜನ ಬಾವಿ ಲಿಂಗವೇ, ಅಡವಿ ಅರಣ್ಯದ ಲಿಂಗವೇ, ನೀನು ಮಾತಾಡಬೇಕಯ್ಯ ಲಿಂಗವೇ, ಮಾತಾಡದಿದ್ದರೆ ನಾ ತಾಳಲ.
ಮಂಗಳರುಗಳೆಷ್ಟೇ ಬಂದರು ಬಿಡದೆ ಕಾಯುವ ಗುರುವಿಗೆ, ಎಡರು ತೊಡರುಗಳೆಷ್ಟೇ ಬಂದರು ಬಿಡದೆ ದೂರ ಸಿದ್ಧಲಿಂಗೇಶಗೆ ಮಂಗಳಾರತಿ. ಮಂಗಳಾರತಿ ತಂದು ಬೆಳಗುವೆ ಈಶಗೆ ಬಸವೇಶಗೆ, ಈಶಗೆ ಬಸವೇಶಗೆ ಕೂಡಲ ಸಂಗಮೇಶ.
ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಿಕೆ ದೇವಿ ನಾರಾಯಣ ನಮೋಸ್ತುತೆ. ಜಯ ಮಂಗಳಂ ಜಯ ನಮಃ ಪಾರ್ವತೀಶ್ವರ ಮಹಾದೇವ.
ಕರ್ಪೂರಗೌರಂ ಕರುಣಾವತಾರಂ ಭುಜಗೇಂದ್ರಹಾರಂ ಸಂಸಾರಸಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ. ಆರಾತಿಕ್ಯಂ ಸಮರ್ಪಯಾಮಿ. ಶ್ರೀ ಗುರುಚರಣ ಕಮಲಭ್ಯೋ ನಮಃ.
ಶಾಂತವೀರಪ್ಪ ಮೆಣಸಿಕಾಯಿ ಅಜ್ಜನವರಿಗೆ, ಶಾಂತವೀರಪ್ಪ ಮೆಣಸಿಕಾಯಿ ಅಜ್ಜನವರಿಗೆ, ಅರಟಾಡ್ ರುದ್ರಗೌಡರಿಗೆ, ಅರಟಾಡ್ ರುದ್ರಗೌಡರಿಗೆ, ಕೆ ಸಿ ಸಿ ಬ್ಯಾಂಕಿಗೆ.
ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಭಾಗವಹಿಸಿದಂಥ ಸನ್ಮಾನ್ಯ ಈ ಬ್ಯಾಂಕಿನ ಪ್ರಧಾನ ವ್ಯವಸ್ಥಾಪಕರಾದಂಥ ಶ್ರೀಯುತ ಶಿವಾನಂದ ಉಗಾಸರೆ ಹಾಗೂ ಬ್ಯಾಂಕಿನ ಎಲ್ಲ ಕಿರಿಯ ಹಿರಿಯ ಅಧಿಕಾರಿಗಳು, ಈ ಒಂದು ಸಂಸ್ಥಾಪನಾ ದಿನಾಚರಣೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನು ಹೃತ್ಪೂರ್ವಕವಾಗಿ ಬ್ಯಾಂಕಿನ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದರ ಜೊತೆಗೆ ನಮ್ಮೊಂದಿಗೆ ನಿನ್ನೆಯಿಂದನೂ ಕೂಡ ನಮ್ಮ ಮಾಧ್ಯಮದ ಪ್ರತಿನಿಧಿಗಳು ನಮ್ಮ ಜೊತೆಗೆ ನಮ್ಮ ಬ್ಯಾಂಕಿನ ಒಂದು ಅತ್ಯುತ್ತಮವಾದಂಥ ಪ್ರಚಾರವನ್ನು, ಬ್ಯಾಂಕ್ ಹೇಗೆ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ, ಅಗ್ಗಳಿಕೆಯಿಂದ ನಡೀತಾ ಇದೆ ಅಂತಕ್ಕಂಥದ್ದನ್ನು ಪ್ರಸಾರ ಮಾಡಲಿಕ್ಕೆ ನಮ್ಮ ಇಬ್ಬರು ಪತ್ರಕರ್ತರು ನಮ್ಮ ಜೊತೆಗಿದ್ದಾರೆ. ಅವರನ್ನು ಕೂಡ ನಮ್ಮ ಬ್ಯಾಂಕಿನ ಆಡಳಿತ ಮಂಡಳಿ ಪರವಾಗಿ ಹಾಗೂ ಎಲ್ಲ ಹಿರಿಯ ಕಿರಿಯ ಅಧಿಕಾರಿಗಳ ಪರವಾಗಿ ಈ ಒಂದು ಸಭೆಗೆ ಸ್ವಾಗತಿಸಿ, ಇವತ್ತಿನ ದಿವಸ ನಾವು ಸಂಸ್ಥಾಪನಾ ದಿನಾಚರಣೆ, ಸಂಸ್ಥಾಪನಾ ಅಂದರೆ ನಮ್ಮ ಬ್ಯಾಂಕನ್ನು ಕಟ್ಟಲಿಕ್ಕೆ ಪುಣ್ಯಾತ್ಮರಿಬ್ಬರು ಏನು ಕಷ್ಟಪಟ್ಟರು, ಹೇಗೆ ಅದನ್ನು ಬೆಳೆಸಲಿಕ್ಕೆ ಅವರು ಸಹಕಾರವನ್ನು ಎಲ್ಲರ ಕಡೆಯಿಂದ ಪಡೆದರು ಅಂತಕ್ಕಂಥದ್ರ ಬಗ್ಗೆ ಇವತ್ತಿನ ದಿವಸ ನಾವು ಚಿಂತನೆ ಮಂಥನ ಮಾಡಬೇಕಾಗಿದೆ. ಯಾಕಂದರೆ ಮಹಾನ್ ಮಹಾ ವ್ಯಕ್ತಿಗಳಿಬ್ಬರು ಈ ಸಂಸ್ಥೆಯನ್ನು ಕಟ್ಟಿ ನೂರ ಒಂಬತ್ತು ವರ್ಷ ಚಿರಕಾಲ ಬಾಳುವ ಹಾಗೆ ಮಾಡಿದ್ದಾರೆ. ಅದರಲ್ಲಿ ನಮ್ಮಂಥವರು ಸುಮಾರು ಜನ ಸುಮಾರು ಜನ ನೌಕರರು ತಮ್ಮ ಕುಟುಂಬವನ್ನು ಸಲುಹಿಕೊಂಡು ತಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸಿಕೊಂಡು ಜೀವನವನ್ನು ಮಾಡಿದ್ದಾರೆ. ಅದರಲ್ಲಿ ನಾವು ಕೂಡ ಅದರ ಫಲಾನುಭವಿಗಳು. ಇವತ್ತು ಎಕ್ಸಿಸ್ಟಿಂಗ್ ಸಿಬ್ಬಂದಿಗಳು ನಾವೇನಿದ್ದೇವೆ, ನಾವು ಕೂಡ ಅದರ ಫಲಾನುಭವಿಗಳು. ಆ ಒಂದು ಸಂಸ್ಥಾಪನಾ ದಿನಾಚರಣೆ ಅಂತ ನಾವೆಲ್ಲರೂ ಭಕ್ತಿಪೂರ್ವಕವಾಗಿ ಅವರಿಗೆ ನಮನಗಳನ್ನು ಈಗಾಗಲೇ ಸಲ್ಲಿಸಿದ್ದೇವೆ. ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಭಕ್ತಿಪೂರ್ವವಾದಂಥ ನಮನಗಳನ್ನು ಅವರಿಬ್ಬರ ಮಹಾನ್ ವ್ಯಕ್ತಿಗಳ ಚರಣ ಕಮಲಕ್ಕೆ ಸಲ್ಲಿಸುತ್ತಾ, ಮಾನ್ಯ ಪ್ರಧಾನ ವ್ಯವಸ್ಥಾಪಕರು ಈ ಒಂದು ಸಂಸ್ಥಾಪನಾ ದಿನಾಚರಣೆ ಕುರಿತು ನಾಲ್ಕು ಮಾತು ಮಾತಾಡಬೇಕಂತ ಅವ್ರು ಕೇಳ್ಕೊಳ್ತಾರೆ.
ಒಂಬತ್ತನೇ ಸಂಸ್ಥಾಪನಾ ದಿನಾಚರಣೆಯಲ್ಲಿ ಭಾಗವಹಿಸಿದಂಥ ಬ್ಯಾಂಕಿನ ಯಾವತ್ತೂ ಹಿರಿಯ ಕಿರಿಯ ಸಿಬ್ಬಂದಿಗಳೇ, ಸಹೋದ್ಯೋಗಿಗಳೇ ಮತ್ತು ಆತ್ಮೀಯ ಬಂಧುಗಳೇ ಮತ್ತು ಗ್ರಾಹಕ ಮಿತ್ರರೇ, ಮಾಧ್ಯಮದ ಸ್ನೇಹಿತರೇ, ಇವತ್ತು ಇದೊಂದು ವಿಶೇಷ ದಿವಸ. ಇಪ್ಪತ್ತ್ಮೂರು ಹನ್ನೊಂದು ಹತ್ತೊಂಬತ್ತು ನೂರ ಹದಿನಾರರಂದು ನಾವೇನು ಈಗ ಸದ್ಯ ಪೂಜೆ ಮಾಡಿದ್ವಲ್ಲ, ದಿವಾನ್ ಬಹದ್ದೂರ್ ಶಾಂತವೀರಪ್ಪನವರು ಮೆಣಸಿನಕಾಯಿ ಮತ್ತು ರಾವ್ ಬಹದ್ದೂರ್ ಅರಟಾಳ್ ರುದ್ರಗೌಡರು ಈ ಕೆ ಸಿ ಸಿ ಬ್ಯಾಂಕನ್ನು ಸಂಸ್ಥಾಪಿಸಿದರು. ಇಪ್ಪತ್ತ್ಮೂರು ಹನ್ನೊಂದು ಹತ್ತೊಂಬತ್ತು ನೂರ ಹದಿನಾರರ ಪೂರ್ವದೊಳಗೆ ಅವರ ಆತ್ಮಚರಿತ್ರೆ ಮತ್ತು ಈಗಾಗಲೇ ಹಿಂದಿನ ಸಂಸ್ಥಾಪನಾ ದಿನಾಚರಣೆಯಲ್ಲಿ ತಾನು ನಾನು ತಮ್ಮ ಜೊತೆಗೆ ಹಂಚ್ಕೊಂಡೇನೆ. ಅವರು ಅವರು ಕೂಡ ಸರ್ಕಾರಿ ಅಧಿಕಾರಿಗಳು ಬ್ರಿಟಿಷ್ ಸರ್ಕಾರದೊಳಗೆ. ಅವರು ಎಫ್ ಡಿ ಸಿ ಆಗಿ ಬ್ರಿಟಿಷ್ ಗೌರ್ಮೆಂಟ್ನೊಳಗೆ ಸೇವೆ ಸಲ್ಲಿಸ್ತಾ ಒಂದು ಸಮುದಾಯ, ಒಂದು ಶೋಷಿತ ವರ್ಗ ಮತ್ತು ಶಿಕ್ಷಣದಿಂದ ವಂಚಿತರಾದವರಿಗೆ, ಹಣಕಾಸಿನ ದೌರ್ಬಲ್ಯತೆ ಇರ್ತಕ್ಕಂಥವ್ರಿಗೆ ಹಣಕಾಸಿನ ಸೌಲಭ್ಯ ಒದಗಿಸಬೇಕು ಅನ್ನೋ ಒಂದು ಧ್ಯೇಯೋದ್ದೇಶವನ್ನು ಇಟ್ಕೊಂಡು ಇಪ್ಪತ್ತ್ಮೂರು ಹನ್ನೊಂದು ಹತ್ತೊಂಬತ್ತು ನೂರ ಹದಿನಾರೊಳಗೆ ಕೇವಲ ಮೂವತ್ತು ಸಾವಿರ ರೂಪಾಯಿ ಶೇರ್ ಬಂಡವಾಳದೊಂದಿಗೆ, ಅಂದ್ರೆ ಅವಾಗ ಎರಡು ಕರ್ನಾಟಕ ಭಾಗಗಳು, ಕರ್ನಾಟಕ ಹತ್ತೊಂಬತ್ತು ನೂರ ಐವತ್ತಾರು ಆಗೋಕ್ಕಿಂತ ಪೂರ್ವದೊಳಗೆ ಬಾಂಬೆ ಪ್ರಾಂತ್ಯ ಮತ್ತು ಮೈಸೂರು ಪ್ರಾಂತ್ಯ ಅಂತಿತ್ತು. ನಮ್ಮ ಧಾರವಾಡ ಜಿಲ್ಲೆ, ಅಖಂಡ ಧಾರವಾಡ ಜಿಲ್ಲೆ ಬಾಂಬೆ ಪ್ರಾಂತ್ಯಕ್ಕೆ ಒಳಗೊಂಡಿತ್ತು. ಬೆಳಗಾವಿ ಮತ್ತು ಧಾರವಾಡ ಜಿಲ್ಲೆ ಎರಡೂ ಸೇರಿಸಿ ಈ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕನ್ನು ಸ್ಥಾಪನೆ ಮಾಡಿದ್ರು. ಅವಾಗ ಕರ್ನಾಟಕ ಸೆಂಟ್ರಲ್ ಕೋಆಪರೇಟಿವ್ ಬ್ಯಾಂಕ್ ಅಂತೇಳಿ ಈ ಇಬ್ಬರು ಮಹನೀಯರು ಕೇವಲ ಮೂವತ್ತು ಸಾವಿರ ಶೇರ್ ಬಂಡವಾಳದೊಂದಿಗೆ ಅವತ್ತು ಸಂಸ್ ಸ್ಥಾಪನೆಯನ್ನು ಮಾಡಿದಂಥ ಈ ಬ್ಯಾಂಕು ನೂರ ಒಂಬತ್ತು ವರ್ಷಗಳ ಕಾಲ ಈ ಸುದೀರ್ಘವಾಗಿ ಸೇವೆ ಸಲ್ಲಿಸ್ತಾ ಇದುವರೆಗೆ ಎಲ್ಲರಿಗೂ, ರೈತರಿಗೆ, ಆಮೇಲೆ ಈ ಭಾಗದ ಎಲ್ಲ ಶೋಷಿತ ಸಮುದಾಯಕ್ಕೆ, ಎಲ್ಲ ವ್ಯಾಪಾರಸ್ಥರಿಗೆ, ಇನ್ನುಳಿದವರಿಗೆ ಹಣಕಾಸಿನ ಸಹಾಯ ಸೌಲಭ್ಯವನ್ನು ಕೊಡ್ತಾ, ಅದರೊಳಗೆ ಈ ಬ್ಯಾಂಕನ್ನು ಕಟ್ಟಿದ ಮೂಲ ಉದ್ದೇಶ ರೈತರಿಗಾಗಿ ಮತ್ತು ಇದನ್ನು ಆಳ್ತಕ್ಕಂಥವ್ರು ರೈತರ ರೈತರ ಒಂದು ಮ್ಯಾನೇಜ್ಮೆಂಟ್ ಇರ್ತಾ ಇರೋದ್ರಿಂದ ರೈತರಿಗಾಗಿನೇ ಹೆಚ್ಚು ಕಡಿಮೆ ಸಾಲ ಸೌಲಭ್ಯಗಳನ್ನು ಕೊಡ್ತಾ ನೂರ ಒಂಬತ್ತು ವರ್ಷಗಳ ಕಾಲ ಬ್ಯಾಂಕು ಸುದೀರ್ಘವಾಗಿ ಸೇವೆ ಸಲ್ಲಿಸಿ ಇನ್ನೂ ಅಜರಾಮರವಾಗಿ ಸೇವೆ ಸಲ್ಲಿಸ್ತಾ ಬರ್ತಾ ಇದೆ. ಒಂದು ಬ್ಯಾಂಕನ್ನು ಕಟ್ಟಿದ ಗಳಿಗೆ ಮತ್ತು ವ್ಯವಸ್ಥೆ, ಯಾಕಂದರೆ ಎಷ್ಟೋ ಹಣಕಾಸು ಸಂಸ್ಥೆಗಳು ಇವತ್ತು ಕಟ್ತಾರೆ, ಒಂದು ನಾಲ್ಕೈದು ವರ್ಷದಾಗ ಮುಳುಗಿ ಹೋಗ್ತಾವೆ. ಇದು ಎಂಥ ಹಣಕಾಸಿನ ತಾತ್ಪರ್ಯಗಳು ಅಥವಾ ಹಣಕಾಸಿನ ವ್ಯವಸ್ಥೆಗಳು ಚೇಂಜ್ ಆದರೂ ಕೂಡ ಈ ಬ್ಯಾಂಕು ನೂರ ಒಂಬತ್ತು ವರ್ಷಗಳ ಕಾಲ ಗಟ್ಟಿಯಾಗಿ ನಿಂತು ಈ ಭಾಗದ ಎಲ್ಲ ಜನರ ಆತ್ಮಸ್ಥೈರ್ಯ ತುಂಬುವುದ್ರ ಜೊತೆಗೆ ಅಷ್ಟು ಗಟ್ಟಿ ವ್ಯವಸ್ಥೆಯನ್ನು ಈ ಇಬ್ಬರು ಮಹನೀಯರು ಅವತ್ತೇನು ಅಡಿಪಾಯ ಹಾಕಿದ್ರು, ಆ ಅಡಿಪಾಯ ಮುಂದುವರೆದು ಬಂದದ್ದು. ಆ ನಿಟ್ಟಿನೊಳಗೆ ಅವಾಗಿನ ವ್ಯವಸ್ಥೆ ಒಳಗೆ ಏನು ನೌಕರದಾರ ಕೆಲಸ ಮಾಡ್ತಿದ್ರು, ಈಗಿನೂ ನೌಕರದಾರ ಕೆಲಸ ಮಾಡ್ತಿದ್ದೀವಿ. ನೂರ ಒಂಬತ್ತು ವರ್ಷದೊಳಗೆ ಸುಮಾರು ಒಂದು ಐದಾರು ಪೀಳಿಗೆಗಳು ಇಲ್ಲಿ ಜೀವನ ಸಾಗಿಸ್ಯಾವ. ಸುಮಾರು ಒಂದು ಕನಿಷ್ಠ ಒಂದು ಲಕ್ಷ ಆಗ್ತಿರ್ಬೋದು ನಮ್ಮ ನೌಕರದಾರ ಬಂಧುಗಳು ಮತ್ತು ಅವರ ಹಿತ ಸಂಬಂಧಿಗಳು. ಒಂದು ಲಕ್ಷ ಜನರ ಕುಟುಂಬಕ್ಕೆ ಆಧಾರವಾಗಿ ನಿಲ್ಲುವುದ್ರ ಜೊತೆಗೆ ಅವರ ಜೀವನವನ್ನು, ಬದುಕನ್ನು ಕಟ್ಟಿಕೊಟ್ಟಂಥ ಈ ಸಂಸ್ಥೆ ಈ ಭಾಗದ ಎಲ್ಲ ಹಣಕಾಸಿನ ಬೇಕು ಬೇಡಿಕೆಗಳನ್ನು ಪೂರೈಸ್ತಕ್ಕಂಥ ಮುಖ್ಯ ಸಂಸ್ಥೆ ಕೂಡ. ಈ ನಿಟ್ಟಿನೊಳಗೆ ನಮ್ಮ ಈ ಆಡಳಿತ ಮಂಡಳಿಗಳು, ಇವರ ಆದಿಯಾಗಿ ಬಂದಂಥ ಅಧ್ಯಕ್ಷರಿರ್ಬೋದು, ಆಡಳಿತ ಮಂಡಳಿಯವರು ಇರ್ಬೋದು, ಅವರು ಕೂಡ ಯಾವುದೇ ಕಪ್ಪು ಚುಕ್ಕಿಲ್ಲದೆ ನಿರಂತರವಾಗಿ ನೂರ ಒಂಬತ್ತು ವರ್ಷಗಳ ಕಾಲ ಈ ಸಂಸ್ಥೆಯನ್ನು ನಡ್ಸ್ಕೊಂಡು ಬಂದಾರಲ್ಲ, ಅದೊಂದು ಅತ್ಯಂತ ಶ್ಲಾಘನೀಯ ಮತ್ತು ಸ್ತುತ್ಯಾರ್ಹ ಕಾರ್ಯ. ಜೊತೆಗೆ ನೌಕರದಾರರು ಕೂಡ ಒಳ್ಳೆಯ ಕೆಲಸ ಮಾಡಿ ಈ ಸಂಸ್ಥೆಯನ್ನು ಮತ್ತಷ್ಟು ಮಗದಷ್ಟು ಮುಂಚೂಣಿಯೊಳಗೆ ತಂದಾರ. ಈ ಸಂಸ್ಥೆಯನ್ನು ಕಟ್ಟಿದವರಿಗೆ ನಾವು ಸಲ್ಲಿಸ್ತಕ್ಕಂಥ ಸಮರ್ಪಣಾ ಮನೋಭಾವ ಏನಂದ್ರೆ, ಎಲ್ಲಿವರೆಗೆ ನೌಕರದಾರ ಇದನ್ನು ಸುಸ್ಥಿತವಾಗಿ ತೊಗೊಂಬಂದಾರ, ನಮ್ಮ ಮುಂದಿನ ಜವಾಬ್ದಾರಿ ಕೂಡ ನಮ್ಮ ಮುಂದಿನ ಪೀಳಿಗೆಗೆ, ಅದರ ಮುಂದಿನ ಪೀಳಿಗೆಗೆ ಇದನ್ನು ಸುಲಲಿತವಾಗಿ ಮುಂದುವರ್ಸ್ಲಿಕ್ಕೆ ಹೋಗ್ಲಿ ಹೋಗಾಕ ನಾವು ಕಾರ್ಯ ಮಾಡಿಕೊಂಡು ನಮ್ಮ ಕಾಯ ವಾಚ ಮನಸ ಇದಕ್ಕೆ ಆತ್ಮತೃಪ್ತಿಯಿಂದ ಕೆಲಸ ಮಾಡಿದ್ರೆ, ಯಾಕಂದ್ರೆ ಆಡಳಿತ ಮಂಡಳಿ ನಮಗೆ ಒಂದು ನಿರ್ಧಾರಗಳನ್ನು, ಒಂದಿಷ್ಟು ವ್ಯವಸ್ಥೆಗಳನ್ನು, ಸಜೆಷನ್ಸ್ಗಳನ್ನು ಮಾಡಿಕೊಡ್ತಾರೆ. ಅದನ್ನು ಕಾರ್ಯರೂಪಕ್ಕೆ ತಂದು ಅದನ್ನು ಅದನ್ನು ಜಾರಿಗೊಳಿಸುವ ಜವಾಬ್ದಾರಿ ಎಲ್ಲ ನೌಕರದಾರ ಮೇಲೆ ಐತಿ. ಆಡಳಿತ ಮಂಡಳಿ ನಮಗೆ ಮಾರ್ಗದರ್ಶಕರಾಗಿರ್ತಾರೆ. ಅದರ ಅವ್ರ ಮಾರ್ಗದರ್ಶನದೊಳಗೆ ಕೆಲಸ ಮಾಡುವಂಥ ಸಂಪೂರ್ಣ ಜವಾಬ್ದಾರಿ ನೌಕರರ ಮೇಲೆ ಐತಿ. ನಾವು ನೌಕರದಾರ ವರ್ಗದವ್ರು ಏನದೇವಲ್ಲ, ಅವ್ರು ಒಂದು ಕೆಲಸ ಇನ್ನೂ ಪ್ರೆಷರ್ ಮಾಡಿ ಕೆಲಸ ಮಾಡಿಸ್ಕೊಳ್ಳೋಕೆ ಬದಲೇ ಆತ್ಮಾವಲೋಕನ ಮಾಡಿಕೊಂಡು ಅವರು ಹಿಂಗೆ ಮಾಡಿರಿ, ಇಲ್ಲೇ ಹೋಗ್ರಿ, ಅದನ್ನ ಮಾಡಿರಿ ಅಂತೇಳಿ ಅವ್ರು ಹೇಳೋ ಬದಲಿ ನಾನೇ ಮೊದಲು ಹೋಗಿ ಹಿಂಗೆ ಮಾಡ್ಕೊಂಬಂದೇನಿ, ನಾನೇ ಹೋಗಿ ಡೆಪಾಸಿಟ್ ಮಾಡೀನಿ, ನಾನು ಹೋಗಿ ರಿಕವರಿ ಮಾಡೀನಿ, ನಾನು ಹೋಗಿ ಹೊಸ ಸಾಲ ಕೊಟ್ಟೇನಿ, ಇಂಥವನ್ನ ನಾವಾಗಲೇ ಯಾರೂ ಕೈ ಹಿಡ್ದಿಲ್ಲ. ನಿಮ್ಮ ಡೆಪಾಸಿಟ್ ಇಂಥಲ್ಲಿ ಹೋಗಿ ತುಂಬ ಅಂತೇಳಿ ಯಾರು ಯಾರಿಗೂ ಕೈ ಹಿಡ್ದಿಲ್ಲ. ಎಲ್ಲ ವರ್ಗದ ಎಲ್ಲ ಜಾತಿ ಎಲ್ಲ ಮತಗಳ ನೌಕರದಾರದೇವಿ, ಆಡಳಿತ ಮಂಡಳಿನೂ ಐತಿ, ಇದ್ರೊಳಗೆ ವ್ಯವಸ್ಥೆನೂ ಐತಿ. ಈ ನಿಟ್ಟಿನೊಳಗೆ ನಮ್ಮ ನಮ್ಮ ಸೂಚಿತ ವ್ಯವಸ್ಥೆಯೊಳಗೆ ನಾವೇನಾರು ಠೇವಣಾತಿ ಮಾಡಿ ಸಾಲ ಕೊಟ್ಟು ವಸೂಲಾತಿ ಮಾಡಿದ್ರೆ ಮಾತ್ರ ಈ ವ್ಯವಸ್ಥೆಯನ್ನು ಇನ್ನೂ ಏನು ಅವರು ನೂರ ಒಂಬತ್ತು ವರ್ಷಗಳೆಲ್ಲ ಮುಂದೆ ತೊಗೊಂಬಂದಾರ, ಇನ್ನಷ್ಟು ಉಚ್ಚಾಯಮಾನವಾಗಿ ಮಾಡಲಿಕ್ಕೆ ಸಾಧ್ಯತೆ ಇದೆ. ಯಾಕಂದರೆ ನೂರ ಒಂಬತ್ತು ವರ್ಷಗಳ ಒಂದು ಸಾಧನೆಯ ಅವಲೋಕನ ಮಾಡಿದರೆ ಇತ್ತೀಚೆಗೆ ಹುಟ್ಟಿದಂಥ ಬ್ಯಾಂಕ್ಗಳ ಹಣಕಾಸಿನ ಪರಿಸ್ಥಿತಿಗೆ ಮತ್ತು ನಾವು ಬಂದಂಥ ಹಣಕಾಸಿನ ಪರಿಸ್ಥಿತಿಗೆ ಅವಲೋಕನ ಮಾಡಿದಾಗ ನಮಗೆ ಸ್ವಲ್ಪ ಸಂತೃಪ್ತಿ ಕಡಿಮೆ. ಯಾಕಂದ್ರೆ ನಾವು ಆತ್ಮ ಆತ್ಮಾವಲೋಕನ ಮಾಡ್ಕೊಂಡು ನಮ್ಮ ಆಡಳಿತ ಮಂಡಳಿಗೂ ಕೂಡ ಸಂತೃಪ್ತಿ ಇಲ್ಲ. ಆದ್ದರಿಂದ ಹೊಸ ಹೊಸ ಯೋಜನೆಗಳನ್ನು ಯಾವ ಸ್ಕೀಮ್ ಬೇಕು ಈ ಭಾಗದ ಜನರಿಗೆ ತಲುಪಬೇಕು ಅಂತ ಎಲ್ಲ ಸ್ಕೀಮ್ಗಳನ್ನು ಆಡಳಿತ ಮಂಡಳಿ ಜಾರಿ ತಂದಾರ. ಅವುಗಳನ್ನು ಅನುಷ್ಠಾನಗೊಳಿಸುವ ಜವಾಬ್ದಾರಿ ಕರ್ತವ್ಯ ನಮ್ಮ ಮೇಲೆ ಐತಿ. ಆ ನಿಟ್ಟಿನೊಳಗೆ ಇನ್ನು ಮುಂದಿನ ಎರಡು ಸಾವಿರದ ಹತ್ತು ಎರಡು ಸಾವಿರದ ಹತ್ತಕ್ಕೆ ನೂರ ಹತ್ತು ವರ್ಷ ಆಗ್ತದೆ. ನೂರ ಹತ್ತು ವರ್ಷಕ್ಕೊಂದು ಅತ್ಯಂತ ವಿಜೃಂಭಣೆಯ ಕಾರ್ಯ ಅಂದ್ರೆ ಆ ಕಡೆ ಶತಮಾನೋತ್ಸವ ಭವನ ಜೊತೆಗೆ ಇದೇನು ನಮ್ಮದು ನೂರ ಹತ್ತು ಆಗ್ತದಲ್ಲ, ಒಂದು ಒಳ್ಳೆಯ ಕಾರ್ಯಕ್ರಮ ಆಯೋಜನೆ ಮಾಡಲಿಕ್ಕೆ ಆಗಲೇ ಆಡಳಿತ ಮಂಡಳಿಯವರು ನಿರ್ಧಾರ ಮಾಡ್ಯಾರ. ಆ ನಿಟ್ಟಿನೊಳಗೆ ನಾವು ನೌಕರದವ್ರು ನಮ್ಮೊಳಗೆ ಒಂದು ಸಂಕಲ್ಪ ಮಾಡ್ಕೊಳ್ಳೋದು. ಈಗ ನಾವೇನು ಸಾವಿರ ಅಥವಾ ಹನ್ನೆರಡು ನೂರು ಕೋಟಿ ಡೆಪಾಸಿಟ್ ಐತಲ್ಲ, ಐತಿ ಟೂ ತೌಸಂಡ್ ಟೆನ್ ಅನ್ನೋರೊಳಗೆ ಎರಡು ಸಾವಿರ ಅಥವಾ ಎರಡು ಸಾವಿರದ ಹತ್ತು ಕೋಟಿ ನಾವು ಠೇವಣಾತಿ ಮಾಡೋಣ, ಸುಮಾರು ಒಂದು ಹದಿನೈದು ನೂರು ಕೋಟಿ ಕೃಷಿಯೇತರ ಸಾಲ ಮಾಡೋಣ. ಆ ಮಾಡಲಿಕ್ಕೆ ನಮಗೆ ಪೊಟೆನ್ಷಿಯಲ್ ಇದ್ದಂಥ ಏರಿಯಾದೊಳಗೆ ಎಲ್ಲರೂ ಕೆಲಸ ಮಾಡಿ ದುಡಿದು ಇವರಿಗೆ ಸಂಸ್ಥೆಯನ್ನು ಮುನ್ನಡೆಸೋದ್ರ ಜೊತೆಗೆ ನಮ್ಮ ಸಂಸ್ಥಾಪಕರಿಗೂ ಕೂಡ ಆತ್ಮತೃಪ್ತಿಯನ್ನು ಸಲ್ಲಿಸೋಣ ಅಂತೇಳಿ ಈ ವೇದಿಕೆ ಮುಖಾಂತರ ತಮ್ಮೆಲ್ಲರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ, ಎಲ್ಲರೂ ನಮ್ಮ ಆತ್ಮಾವಲೋಕನ ಮಾಡಿ ಮತ್ತಷ್ಟು ಮಗದಷ್ಟು ಕೆಲಸ ಕಾರ್ಯಗಳ ಕಡೆ ತೊಡ್ಕೊಂಡು ಬ್ಯಾಂಕನ್ನು ಸಮೃದ್ಧಿಯತ್ತ ಒಯ್ಯೋಣ. ಆ ನಿಟ್ಟಿನೊಳಗೆ ಆಡಳಿತ ಮಂಡಳಿಗೆ ಕೈ ಜೋಡಿಸೋಣ, ಒಬ್ಬರೊಬ್ಬರು ಸಂತೃಪ್ತಿಯಿಂದ ಕೆಲಸ ಮಾಡಿ ಸಂಸ್ಥೆಯನ್ನು ಮುಂತರೋಣ ಅಂತೇಳಿ ನನ್ನ ಆತ್ಮೀಯ ಸಹೋದರ ಸಹೋದರಿ ಬಂಧುಗಳಲ್ಲಿ ವಿನಂತಿ ಮಾಡ್ಕೊಳ್ತಾ, ನನಗೇನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ಸಂಘಟಕರಿಗೆ ನಾಲ್ಕು ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ಜೈ ಕರ್ನಾಟಕ.
ಪ್ರಧಾನ ವ್ಯವಸ್ಥಾಪಕರೇ ಹಾಗೂ ಹಿರಿಯ ಕಿರಿಯ ಅಧಿಕಾರಿಗಳಿಗೆ ಒಂದು ನೂರ ಒಂಬತ್ತನೇ ಸಂಸ್ಥಾಪಕರ ದಿನಾಚರಣೆ ಅಂಗವಾಗಿ ಎಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈಗಾಗಲೇ ಪ್ರಧಾನ ವ್ಯವಸ್ಥಾಪಕರು ತಿಳಿಸಿದಂತೆ ನಾವೆಲ್ಲರೂ ಕೂಡಿ ಮುಂದಿನ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ಬ್ಯಾಂಕು ಸ್ಥಾಪನೆಯಾಗಿ ಒಂದು ನೂರ ಹತ್ತು ವರ್ಷ ಆಗ್ತೈತಿ. ಅದಕ್ಕೆ ಪೂರಕವಾಗಿ ನಾವೆಲ್ಲರೂ ಕೂಡಿ ಕೆಲಸ ಮಾಡಿ ಅವ್ರು ಹಾಕಿಕೊಟ್ಟಂಥ ಗುರಿಯನ್ನು ಸಾಧಿಸೋಣ ಅಂಥೇಳಿ.
ಸಂಸ್ಥಾಪಕರುಗಳಾದಂಥ ದಿವಾನ್ ಬಹದ್ದೂರ್ ಶಾಂತವೀರಪ್ಪ ವೀರಬಸಪ್ಪ ಮೆಣಸಿಕಾಯಿ ಅಜ್ಜನವರಿಗೆ, ಅದೇ ರೀತಿ ಇನ್ನೋರ್ವ ಮುಖ್ಯ ಪ್ರವರ್ತಕರಾದಂಥ ರಾವ್ ಬಹದ್ದೂರ್ ಅರಟಾಳ್ ರುದ್ರಗೌಡರಿಗೆ ನನ್ನ ನಮನಗಳನ್ನು ಸಲ್ಲಿಸ್ತಾ, ಅದೇ ರೀತಿ ಈ ದಿನದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ನಮ್ಮ ಬ್ಯಾಂಕಿನ ಪ್ರಧಾನ ವ್ಯವಸ್ಥಾಪಕರಿಗೆ ಮತ್ತು ನನ್ನ ಸಮಿತ್ರರಿಗೆಲ್ಲ ನನ್ನ ನಮಸ್ಕಾರನ ಹೇಳ್ತಾ, ಸಹೋದ್ಯೋಗಿಗಳೇ, ನಮ್ಮಲ್ಲಿ ಒಂದು ನಾಣ್ಣುಡಿ ಇದೆ, ಬಚ್ಚಿಟ್ಟದ್ದು ಪರರಿಗೆ ಕೊಟ್ಟದ್ದು ಎನಗೆ ಅಂತ. ಆ ಸಿದ್ಧಾಂತದಡಿ ನಮ್ಮ ಸಂಸ್ಥಾಪಕರುಗಳು ತಮ್ಮ ಒಂದು ಉನ್ನತ ಹುದ್ದೆಗಳು ಇದ್ದಾಗ್ಯೂ ಅವುಗಳನ್ನೆಲ್ಲ ತೊರೆದು ಸಮಾಜದ ಹಿತವನ್ನು ಗಮನದಲ್ಲಿಟ್ಟುಕೊಂಡು ಒಂದು ಆರ್ಥಿಕ ಸಂಸ್ಥೆಯನ್ನು ಹುಟ್ಟುಹಾಕಿದರ ಬಗ್ಗೆ ಸಂಪೂರ್ಣ ವಿವರಣೆಯನ್ನು ನಮ್ಮ ಪ್ರಧಾನ ವ್ಯವಸ್ಥಾಪಕರು ಈಗಾಗಲೇ ಕೊಟ್ಟಿದ್ದಾರೆ. ಇಪ್ಪತ್ತ್ಮೂರು ಹನ್ನೊಂದು ಹತ್ತೊಂಬತ್ತು ನೂರ ಹದಿನಾರು ನೋಂದಣಿ ಸಂಖ್ಯೆ ಹನ್ನೆರಡು ನೂರ ಐವತ್ತೆಂಟರಡಿ ನಮ್ಮ ಸಂಸ್ಥೆ ಪ್ರಾರಂಭವಾದರ ನಿಮಿತ್ತ ನಾವು ಈ ದಿನವನ್ನು ಫೌಂಡರ್ಸ್ ಫೌಂಡೇಶನ್ ಡೇ ಅಂತ ಆಚರಿಸ್ತೀವಿ. ಈ ಮಹನೀಯರು ಸುಮಾರು ನಲವತ್ತೊಂದು ವೈಯಕ್ತಿಕ ಷೇರುದಾರರು ಮತ್ತು ಸುಮಾರು ಎಪ್ಪತ್ತೊಂದು ಇತರ ಸಹಕಾರಿ ಸಂಘಗಳ ಷೇರಿನೊಂದಿಗೆ ಸುಮಾರು ಒಂದು ನೂರ ಹನ್ನೆರಡು ಸದಸ್ಯತ್ವವನ್ನು ಪಡೆದು ಈ ಸಂಸ್ಥೆಯನ್ನು ಪ್ರಾರಂಭಿಸಿದ್ದಾರೆ, ಸುಮಾರು ಮೂವತ್ತು ಸಾವಿರಗಳ ಒಂದು ಷೇರು ಮೊತ್ತದೊಂದಿಗೆ. ಈ ದಿನ ನಾವು ಈ ಸಂಸ್ಥೆಯಿಂದ ಇಷ್ಟೆಲ್ಲ ಪಡೆದಿದ್ದೀವಿ, ಸಂಸ್ಥೆಗೆ ನಾವೇನು ನೀಡಬಹುದು ಅನ್ನುವಂಥ ವಿಚಾರಧಾರೆಯನ್ನು ನಾವಿವತ್ತು ಚಿಂತನ ಮಂಥನ ಮಾಡ್ಕೋಬೇಕಾಗಿದೆ. ಮೊನ್ನೆ ಪ್ರಧಾನ ವ್ಯವಸ್ಥಾಪಕರು ಈಗಾಗಲೇ ಹೇಳಿದರು, ಈ ಸಂಸ್ಥೆ ಈ ಸಂಸ್ಥಾಪಕರ ಕೃಪಾಶ್ರಯದಿಂದ ಸುಮಾರು ಲಕ್ಷಾನುಗಟ್ಟಲೆ ಜನರು ಅನ್ನ ಈ ಈ ಸಂಸ್ಥೆಯಿಂದ ನಾವು ಅನ್ನವನ್ನು ಉಣ್ತಾ ಇದ್ದೀವಿ. ಅದರ ಪ್ರತಿಫಲನ ನಾವು ಈ ಸಂಸ್ಥೆಗೆ ಮರಳಿ ನೀಡುವುದು ಈ ಸೃಷ್ಟಿ ಸಮಾಜದ ನಿಯಮ. ಅದಕ್ಕನುಗುಣವಾಗಿ ನಾವು ನಮ್ಮ ಕಾರ್ಯವೈಖರಿಯಲ್ಲಿ ಬದಲಾವಣೆಯನ್ನು ಮಾಡಿಕೊಳ್ಳೋಣ, ಸಂಸ್ಥೆಯ ಋಣವನ್ನು ಅದಕ್ಕೆ ತಕ್ಕಂತೆ ಕಾರ್ಯನಿರ್ವಹಿಸಿ ತೀರಿಸೋಣ ಅನ್ನುವಂಥ ಮಾತನ್ನು ನಮ್ಮೆಲ್ಲರಿಗೆ ನಮ್ಮ ಹಿರಿಯ ಅಧಿಕಾರಿಗಳು ಕಿವಿ ಮಾತನ್ನು ಹೇಳಿದರು. ಅದಕ್ಕನುಗುಣವಾಗಿ ನಾವು ಅವರೇನು ನಿಗದಿತ ಗುರಿಯನ್ನು ಮುಟ್ಟೋಣ ಅನ್ನುವಂಥ ಭಾಷೆಯನ್ನು ತಮಗೆಲ್ಲರಿಗೂ ಹೇಳಿದರು. ಅವರು ನೀಡಿದಂಥ ಒಂದು ಗುರಿಯನ್ನು ನಾವೆಲ್ಲರೂ ಮುಟ್ತೀವಿ ಅನ್ನುವಂಥ ಒಂದು ಮಾತನ್ನು ನಮ್ಮ ಸಂಘಟನಾತ್ಮಕ ಭಾಷೆಯಲ್ಲಿ ಹೇಳ್ತೀವಿ. ನಾನು ಒಂದು ಘೋಷಣೆಯನ್ನು ಕೂಗ್ತೀನಿ, ತಾವೆಲ್ಲರೂ ಏಕೈ ಅನ್ನುವಂಥ ಒಂದು ಪ್ರತಿಕ್ರಿಯೆಯನ್ನು ನೀಡುವ ಮೂಲಕ ಅದನ್ನು ವ್ಯಕ್ತಪಡಿಸೋಣ. ಆವಾಜ್ ದೋ, ಆವಾಜ್ ದೋ, ಬ್ಯಾಂಕಿನ ಸಂಸ್ಥಾಪಕರಿಗೆ, ಬ್ಯಾಂಕಿನ ಸಂಸ್ಥಾಪಕರಿಗೆ. ಇಲ್ಲಿವರೆಗೆ ನನಗೆ ಎರಡು ಮಾತುಗಳನ್ನು ಆಡಲು ಅವಕಾಶ ಮಾಡಿಕೊಟ್ಟಂಥ ಸಂಘಟಕರಿಗೆ ನನ್ನ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಸಹಕಾರ.
We are celebrating Establishment Day, so we are very glad to say that we are the employees of K C C Bank. So we'll uh, promise the uh, establishers to that we'll give you a best service to our customers and we'll re- reach to our goal to the next year. So thank you for giving some opportunity to say something.
ಸಂಸ್ಥಾಪಕರಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾದ ಜಿ ಎಂ ಸರ್ ಅವರಿಗೆ ಹಾಗೂ ನನ್ನ ಹಿರಿಯ ಎಲ್ಲ ಅಧಿಕಾರಿಗಳಿಗೆ ಮತ್ತು ನನ್ನ ಕಿರಿಯ ಎಲ್ಲ ಸಹೋದರಿಯರಿಗೆ ಆ, ನಮ್ಮ ನೂರ ಒಂಬತ್ತನೇ ಶತಮಾನೋತ್ಸವದ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಬ್ಯಾಂಕಿನ ಇತಿಹಾಸ ನೂರ ಒಂಬತ್ತು ಆ, ಇತಿಹಾಸ ಸೃಷ್ಟಿಸಿದೆ. ಇಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತೀವಂದ್ರೆ ಬಹಳಷ್ಟು ಖುಷಿ ಪಡಬೇಕು. ಯಾಕಂದ್ರೆ ನೂರ ಒಂಬತ್ತು ಆ, ಒಂಬತ್ತನೇ ಆ, ಶತಮಾನೋತ್ಸವ ನಾವು ಆಚರಿಸಕತ್ತೀವಿ ಅಂತಂದ್ರೆ ಇದು ಇತಿಹಾಸ ಒಂದು ಬರೆದಂಥ ಬ್ಯಾಂಕ್ ಅಂತ ಹೇಳ್ಬೋದು. ಇಲ್ಲಿ ಭಾಳಷ್ಟು ನಮ್ಮ ಸೀನಿಯರ್ಸ್ ಎಲ್ಲ ಕಷ್ಟಪಟ್ಟು ಈ ಬ್ಯಾಂಕನ್ನು ಉಳಿಸ್ಕೊಂಡಾರಂತ ನಾವು ಹೇಳ್ಬೋದು. ಹಾಗೆ ನಾವು ಈಗೇನು ಜೂನಿಯರ್ಸ್ ನೂರು ಮಂದಿ ಏನು ಬಂದೇವಲ್ಲ, ಒಂದು ಪ್ರಾಮಿಸ್ ಮಾಡೋಣ, ಈ ಬ್ಯಾಂಕನ್ನು ಇನ್ನೂ ನಾವು ಉತ್ತಮ ಮಟ್ಟಕ್ಕೆ ಒಯ್ಯೋಣ ಹಾಗೂ ಎಲ್ಲರೂ ಡೆಪಾಸಿಟ್ ಮತ್ತು.
ಪಿ ಎನ್ ಡಿ ವ್ಯವಸ್ಥಾಪಕರು ಹಾಗೂ ಇತರ ಸಹೋದರ ಸಹೋದರಿಯರು ಕೂಡ ಮಾತಾಡಿದ್ದಾರೆ. ಒಂದೇ ಒಂದು ಕನ್ಕ್ಲೂಷನ್ನು, ನಾವು ತೆಗೆದುಕೊಳ್ಳೋದಕ್ಕೆ ಏನಾದರೂ ಪ್ರತಿಫಲವನ್ನು ಕೊಡಬೇಕು. ಇಲ್ಲಿ ನಿಮಗೆ ಒಂದು ನೆನಪು ಮಾಡ್ತೀನಿ, ನ್ಯೂಟನ್ನ ಮೂರನೇ ನಿಯಮ ಏನು ಹೇಳ್ತಾ ಇದೆ? ಪ್ರತಿಯೊಂದು ಕ್ರಿಯೆಗೂ ಸಮಾನದ ವಿರುದ್ಧವಾದ ಪ್ರತಿಕ್ರಿಯೆ ಇರುತ್ತದೆ. ಆ ಒಂದು ನಿಯಮವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವೆಲ್ಲರೂ ಬ್ಯಾಂಕನ್ನು ಮತ್ತಷ್ಟು ಮುನ್ನು ಮುನ್ನಡೆಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಸಭೆಯಲ್ಲಿ ಭಾಗವಹಿಸಿದಂಥ ಎಲ್ಲ ಹಿರಿಯ ಕಿರಿಯ ಅಧಿಕಾರಿಗಳಿಗೆ, ಪ್ರಧಾನ ವ್ಯವಸ್ಥಾಪಕರಿಗೆ ಗೌರವಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸುತ್ತಾ ಇಲ್ಲಿಗೆ ಈ ಒಂದು ಸಭೆಯನ್ನು ಮುಕ್ತಾಯ ಮಾಡ್ತಿದ್ದೇವೆ. ಉಪಹಾರದ ವ್ಯವಸ್ಥೆ ಇದೆ, ಉಪಹಾರದ ವ್ಯವಸ್ಥೆ ಇದೆ, ಎಲ್ಲರೂ ಉಪಹಾರವನ್ನು ತೆಗೆದುಕೊಳ್ಳ್ರಿ. ಈಗ ನಾಳೆಯಿಂದ ಹೊಸ ಎಲ್ಲರೂ ತಮ್ಮ ತಮ್ಮಲ್ಲಿ ಶಕ್ತಿ ಮೀರಿ ಕೆಲಸ ಮಾಡ್ಬೇಕು ನಾಳೆಯಿಂದ ಎಲ್ಲರೂ.
ಸಂಸ್ಥಾಪನಾ ದಿನಾಚರಣೆಯನ್ನು ದಿವಾನ್ ಬಹದ್ದೂರ್ ಶಾಂತವೀರಪ್ಪ ಮೆಣಸಿನಕಾಯಿ ಇವರಿಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ಪುನಃ ಸಂಸ್ಥಾಪಕ ದ್ವಯರಾದ ಶಾಂತವೀರಪ್ಪ ಮೆಣಸಿನಕಾಯಿ ಹಾಗೂ ರಾವ್ ಬಹದ್ದೂರ್ ಅರಟಾಳ್ ರುದ್ರಗೌಡರಿಗೆ ಪುಷ್ಪ ನಮನವನ್ನು ಸಲ್ಲಿಸುವುದರ ಜೊತೆಗೆ ಕೆ ಸಿ ಸಿ ಬ್ಯಾಂಕಿನ ಸಂಸ್ಥಾಪನಾ ದಿನಾಚರಣೆಯನ್ನು ಇದೀಗ ಆಚರಿಸಿದ್ವಿ. ಕೆ ಸಿ ಸಿ ಬ್ಯಾಂಕು ಒಂದು ನೂರ ಒಂಬತ್ತು ವರ್ಷಗಳ ಸುದೀರ್ಘ ಸೇವೆಯನ್ನು ಸಲ್ಲಿಸ್ತಾ ಈ ಭಾಗದ ರೈತರ, ದೀನದಲಿತರ, ಶೋಷಿತರ ಮತ್ತು ಹಣಕಾಸಿನ ಹಣಕಾಸಿನ ವ್ಯವಸ್ಥೆಯಿಂದ ವಂಚಿತರಾದಂಥ ಎಲ್ಲ ಸಮುದಾಯದ ಸಮುದಾಯದವರಿಗೆ ಹಣಕಾಸಿನ ವ್ಯವಸ್ಥೆಯನ್ನು ಕಲ್ಪಿಸ್ತಕ್ಕಂಥ ಒಂದು ಮುಖ್ಯವಾದ ಸಂಸ್ಥೆ. ಈ ಸಂಸ್ಥೆಯನ್ನು ಕಟ್ಟುವಲ್ಲಿ ಆಗಿನ ಬ್ರಿಟಿಷ್ ಗೌ ಸರ್ಕಾರದಲ್ಲಿ ಅಧಿಕಾರಿಗಳಾಗಿದ್ದಂಥ ದಿವ ದಿವಾನ್ ಬಹದ್ದೂರ್ ಶಾಂತವೀರಪ್ಪ ಮೆಣಸಿನಕಾಯಿಯವರು ಹಾಗೂ ರಾವ್ ಬಹದ್ದೂರ್ ಅರಟಾಳ್ ರುದ್ರಗೌಡರು ಅವಾಗಿನ ಬಾಂಬೆ ಪ್ರಾಂತ್ಯದ ಬಾಂಬೆ ಪ್ರಾಂತ್ಯದಲ್ಲಿ ಬೆಳಗಾವಿ ಜಿಲ್ಲೆಯನ್ನು ಒಳಗೊಂಡಂತೆ ಧಾರವಾಡ, ಗದಗ, ಹಾವೇರಿ ಜಿಲ್ಲೆಗೆ ಈ ಕರ್ನಾಟಕ ಸೆಂಟ್ರಲ್ ಕೋಆಪರೇಟಿವ್ ಬ್ಯಾಂಕ್ ಅನ್ನೋ ಹೆಸರಿನೊಂದಿಗೆ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿದರು ಇಪ್ಪತ್ತ್ಮೂರು ಹನ್ನೊಂದು ಹತ್ತೊಂಬತ್ತು ನೂರ ಹದಿನಾರರಂದು. ಆ ಸಂಸ್ಥೆ ಇದೀಗ ಇವತ್ತಿಗೆ ನೂರ ಒಂಬತ್ತು ವರ್ಷಗಳನ್ನು ಪೂರೈಸಿ ಎರಡು ಸಾವಿರದ ಇಪ್ಪತ್ತೈದು ನೂರ ಹತ್ತನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಈ ನಿಟ್ಟಿನಲ್ಲಿ ಬ್ಯಾಂಕಿನ ಆಡಳಿತ ಮಂಡಳಿಯು ಈ ಸಂಸ್ಥಾ ಬ್ಯಾಂಕಿನ ಸಂಸ್ಥಾಪನಾ ದಿನಾಚರಣೆಯ ಅಂಗವಾಗಿ ವಿವಿಧ ಹಣಕಾಸಿನ ಕಾರ್ಯಕ್ರಮಗಳು, ಫೈನಾನ್ಷಿಯಲ್ ಲಿಟ್ರಸಿ ಕ್ಯಾಂಪು, ಆಮೇಲೆ ಹೊಸ ಸಾಲ ನೀಡಿಕೆ, ರೈತರಿಗೆ ಸಾಲ ಸೌಲಭ್ಯದ ತಿಳುವಳಿಕೆ, ಮೈಕ್ರೋ ಎ ಟಿ ಎಮ್ ಬಿಡುಗಡೆ, ರುಪೇ ಕಾರ್ಡ್ ಬಿಡುಗಡೆ, ಹತ್ತು ಹಲವಾರು ಯೋಜನೆಗಳನ್ನು ಬ್ಯಾಂಕ್ನಿಂದ ಜಾರಿಗೊಳಿಸಿ ಬ್ಯಾಂಕನ್ನು ಈಗಾಗಲೇ ಮುನ್ನಡೆಸ್ತಾ ಬಂದಿದ್ದಾರೆ. ಸುಮಾರು ಒಂದು ನೂರ ಒಂಬತ್ತು ವರ್ಷಗಳಿಂದ ವಿವಿಧ ಮಹನೀಯರ ಒಂದು ಆಡಳಿತ ವರ್ಗದಲ್ಲಿ ಈ ಕೆ ಸಿ ಸಿ ಬ್ಯಾಂಕು ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ಲಾಭದಾಯಕತ್ವ ಮುನ್ನಡೆದು ಈ ಭಾಗದ ಎಲ್ಲ ರೈತಾಪಿ ವರ್ಗದವರಿಗೆ ಈ ಬ್ಯಾಂಕನ್ನು ಕಟ್ಟಿದ ಮೂಲ ಉದ್ದೇಶ ರೈತರಿಗಾಗಿ ಮತ್ತು ಈ ಆಡಳಿತ ವರ್ಗವು ಕೂಡ ಮೂಲತಃ ರೈತರಿರುವುದರಿಂದ ರೈತರ ಬೇಕು ಬೇಡಿಕೆಗಳು ಮತ್ತು ಪೂರೈಕೆಗಳನ್ನು ಈಡೇರಿಸಲಿಕ್ಕೆ ಮನಗಂಡಂಥ ಆಡಳಿತ ಮಂಡಳಿ ಇರೋದರಿಂದ ಎಲ್ಲ ವ್ಯವಸ್ಥೆಯನ್ನು ಕೆ ಸಿ ಸಿ ಬ್ಯಾಂಕಿನಿಂದ ಈಗಾಗಲೇ ಆಡಳಿತ ಮಂಡಳಿಯವರು ಪೂರೈಸ್ತಾ ಇದ್ದಾರೆ. ಸರ್ಕಾರದ, ಕೇಂದ್ರ ಸರ್ಕಾರದ, ಆಮೇಲೆ ಇನ್ನಿತರ ಎಲ್ಲ ನಬಾರ್ಡ್ ಇರ್ಬೋದು, ಅಪೆಕ್ಸ್ ಬ್ಯಾಂಕ್ ಇರ್ಬೋದು, ರಿಸರ್ವ್ ಬ್ಯಾಂಕ್ ಇರ್ಬೋದು, ಇವುಗಳ ನಿಯಮ ನಿಯಮಾವಳಿಗಳು ಕೊಟ್ಟು ಸಾಲಗಳನ್ನು ನೀಡೋದ್ರ ಜೊತೆಗೆ ರೈತರ ಬೇಕು ಬೇಡಿಕೆಗಳನ್ನು ಪೂರೈಸಲು ಆಡಳಿತ ಮಂಡಳಿ ಮತ್ತು ನೌಕರರ ವರ್ಗ ಸದಾ ಸಿದ್ಧವಾಗಿ ಸೇವೆಯನ್ನು ಕಲ್ಪಿಸ್ತಾ ಇದೆ. ಅತ್ಯಂತ ಸಂತೋಷದ ವಿಷಯ ಏನು ಅಂತಂದರೆ, ನೂರ ಒಂಬತ್ತು ವರ್ಷಗಳ ಕಾಲ ಸುದೀರ್ಘವಾಗಿ ಸೇವೆ ಸಲ್ಲಿಸಿದಂಥ ಈ ಬ್ಯಾಂಕು ಇನ್ನಷ್ಟು ಮತ್ತಷ್ಟು ಎತ್ತರಕ್ಕೆ ಬೆಳೀತಾ ಇದೆ. ಈಗಾಗಲೇ ನಾವು ಸಭೆಯಲ್ಲಿ ಮಾತಾಡಿದ ಹಾಗೆ ಇತ್ತೀಚೆಗೆ ಹುಟ್ಕೊಂಡಂಥ ಹಣಕಾಸಿನ ಸಂಸ್ಥೆಗಳು ಎರಡು ಮೂರು ವರ್ಷದೊಳಗಾಗಿನೇ ಅವು ತಮ್ಮ ವ್ಯವಸ್ಥೆಯನ್ನು ಕಳ್ಕೊಳ್ಳುವಂಥ ನಿಟ್ಟಿನೊಳಗೆ ನೂರ ಒಂಬತ್ತು ವರ್ಷಗಳ ಕಾಲ ನಿರಂತರವಾಗಿ ಹಣಕಾಸಿನ ವ್ಯವಸ್ಥೆಯನ್ನು ಪೂರೈಸ್ತಾ ಬರ್ತಾ ಬರ್ತಿರ್ತಕ್ಕಂಥ ಈ ಸಂಸ್ಥೆಯನ್ನು ಅತ್ಯಂತ ಗಟ್ಟಿಮುಟ್ಟಾದ ಅಡಿಪಾಯದೊಂದಿಗೆ ಸಂಸ್ಥಾಪಕರು ಕಟ್ಟ್ಯಾರ. ಅವರ ಒಂದು ಆಶೀರ್ವಾದ, ಅವರ ಒಂದು ಮಾರ್ಗದರ್ಶನ ಮುಂದಿನ ಆಡಳಿತ ಮಂಡಳಿಗೂ ಕೂಡ ಇರುವುದರಿಂದ ಆ ಆಡಳಿತ ಮಂಡಳಿಯ ಮಾರ್ಗದರ್ಶನದ ಪ್ರಕಾರ ಎಲ್ಲ ಸಿಬ್ಬಂದಿ ವರ್ಗದವರಾಗಲಿ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಸಿಬ್ಬಂದಿಗಳಾಗಲಿ, ಆಡಳಿತ ಮಂಡಳಿ ನಿರ್ದೇಶಕರಾಗಲಿ ಮತ್ತು ಧಾರವಾಡ, ಗದಗ, ಹಾವೇರಿ ಜಿಲ್ಲೆಯ ಎಲ್ಲ ರೈತಾಪಿ ವರ್ಗದವರಾಗಲಿ ಮತ್ತು ಬ್ಯಾಂಕಿನ ಗ್ರಾಹಕ ದೇವರುಗಳಾಗಲಿ ಬ್ಯಾಂಕಿಗೆ ಅತ್ಯುತ್ತಮ ಸಹಕಾರವನ್ನು ನೀಡಿ ಮುನ್ನಡೆಸ್ಕೊಂಡ್ಬಂದಾರ. ಅವರೆಲ್ಲರಿಗೂ ಬ್ಯಾಂಕಿನ ಆಡಳಿತ ಮಂಡಳಿ ಪರವಾಗಿ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳಿ ಸಲ್ಲಿಸ್ತಾ, ಮುಂದಿನ ದಿನಮಾನಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ ಬ್ಯಾಂಕ್ ನೂರ ಹತ್ತು ವರ್ಷ ಪೂರೈಸ್ತಾ ಇರೋದ್ರಿಂದ ಬ್ಯಾಂಕು ವಿವಿಧ ಯೋಜನೆಗಳನ್ನು ಈಗಾಗಲೇ ಕಾರ್ಯರೂಪಕ್ಕೆ ತಂದೈತಿ. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ ಒಂದು ಅತ್ಯುತ್ತಮ ದೊಡ್ಡ ಕಾರ್ಯಕ್ರಮ ಮಾಡಲಿಕ್ಕೆ ನಮ್ಮ ಆಡಳಿತ ಮಂಡಳಿ ಈಗಾಗಲೇ ಯೋಜನೆ ಹಾಕಿಕೊಂಡಿರುವುದರಿಂದ ನೌಕರ ವರ್ಗದವ್ರದ್ದು ಕೂಡ ಒಂದು ಸಂಕಲ್ಪ ಮಾಡಿಕೊಂಡೇವಿ. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ ಸುಮಾರು ಒಂದು ಎರಡು ಸಾವಿರ ಕೋಟಿ ಡೆಪಾಸಿಟ್ ಕ್ರಾಸ್ ಆಗಬೇಕು. ಈಗಾಗಲೇ ಸುಮಾರು ಹನ್ನೆರಡು ನೂರು ಹನ್ನೆರಡು ನೂರ ಐವತ್ತು ಕೋಟಿಯಷ್ಟು ಠೇವಣಾತಿಯನ್ನು ಬ್ಯಾಂಕು ಸಮೀಪಿಸ್ತಾ ಇದೆ. ಸಾಲ ಕೂಡ ಸುಮಾರು ಒಂದು ಹದಿಮೂರು ನೂರು ಹದಿನಾಲ್ಕು ನೂರು ಕೋಟಿಯಷ್ಟು ಸಾಲ ಕೂಡ ಸಂಸ್ಥೆ ಅದಕ್ಕೆ ಬಂದಿದ್ದು ಸುಮಾರು ಎರಡು ಸಾವಿರದ ಐದುನೂರು ಅರವತ್ತು ಕೋಟಿ ಎರಡು ಸಾವಿರದ ಐದುನೂರ ಅರವತ್ತು ಕೋಟಿ ದುಡಿಯುವ ಬಂಡವಾಳವನ್ನು ಹೊಂದಿ ಬ್ಯಾಂಕು ಅತ್ಯಂತ ಸದೃಢವಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇರೋದು ಸಂತೋಷದಾಯಕ ವಿಷಯ ಅಂತೇಳಿ ನನ್ನ ಗ್ರಾಹಕ ದೇವರುಗಳಿಗೆ ವಿನಂತಿ ಮಾಡಿಕೊಳ್ತಾ, ಇವತ್ತಿನ ಈ ಸಭೆಯಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸಂಘಟಕರಿಗೆ ವಂದನೆಯನ್ನು ಸಲ್ಲಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಸಹಕಾರಂ ಗೆಲ್ಗೆ. ಧನ್ಯವಾದಗಳು.